ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ಕಣ್ಣಿನಲ್ಲಿ, ಚರ ಅಚರಿನಲ್ಲಿ, ಒಳಗಡೆ ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಪರಮಾತ್ಮನನ್ನು ದೇವರನ್ನು ನೋಡೋಕ್ಕೆ ಆಗೋದಿಲ್ಲ. ಏಕೆಂದರೆ ಪರಮಾತ್ಮನನ್ನು ಸ್ವಯಂ ನಿನ್ನ ಒಳಗಡೆ ಅನುಭವ ಮಾಡಬಹುದು. ಕಣ್ಣಿಂದ ನೋಡೋಕ್ಕಾಗೋದಿಲ್ಲ, ಸ್ಪರ್ಶ ಮಾಡೋಕ್ಕೆ ಬರೋದಿಲ್ಲ. ಇದು ಸ್ವಯಂನ ಒಳಗಡೆಯಿಂದ ಅನುಭವ ಮಾಡುವುದು. ಅನುಭವ ಆಗ್ತದೆ. ಇವನೇ ನಾನು ಪರಮಾತ್ಮ, ಇವನೇ ನಾನು ದೇವರು ಅಂತ ಹೇಳ್ತೀವಿ. ಯಾರಾದರೂ ಉದಾಹರಣೆ ಹೆಂಗಂದರೆ, ಏನೋ ಒಂದು ಸುಗಂಧ ವಾಸನೆ ಬರ್ತದೆ ತಿಳಿದುಕೊಳ್ಳಿ. ನಾವು ಕಿ ಯಾರಾದನ್ನು ಕೇಳಿದರೆ ಈ ವಾಸನೆಯನ್ನು ನೋಡಿಸು ಅಂತ ಕೇಳಿದರೆ ಅವ್ರು ಯಾರಾದರೂ ಹೇಳ್ಸೋಕ್ಕಾಗ್ತದ? ನೋಡ್ಸೋಕ್ಕಾಗ್ತದ? ನೋಡ್ಸೋಕೆ ನೋಡಿಸೋದಕ್ಕೆ ಆಗೋದಿಲ್ಲ. ಏಕೆಂದರೆ ಅದು ನೋಡಿಸುವ ಆಗೋದಿಲ್ಲ, ಅನುಭವ ಮಾಡಬೇಕು. ಏನು ವಾಸನೆ ಬರ್ತಿದ್ದೆ, ಸುಗಂಧ ಬರ್ತಿದ್ದೆ ಏನು ಅಂತ ಸ್ವಯಂಗೆ ಅನುಭವ ಆಗ್ತದೆ. ಇದೇ ತರಹ ನಾವು ಹೇಳ್ತೀವಿ, ನೀರು ಕುಡ್ರಿ ನೀವು ಅಂತ ನಾವು ಹೇಳ್ತೀವಿ. ಕಾಗದದಲ್ಲಿ ಬರೆದು ನೀರು ಅಂತ ಬರೆದು ನಾವು ಅವ್ರು ಕೊಡ್ತೀವಿ. ನಾವು ಸ್ವಯಂ ನೀರು ಕುಳಿತುಕೊಳ್ತೀವಿ, ಕುಳಿತೀವಿ ಕುಡಿತೀರಿ. ಅವ್ರನ್ನ ನಾವು ಕೇಳ್ತೀವಿ, ಹೇಳಿ ನೀರಿನ ಸ್ವಾದ ಹೆಂಗಿತ್ತಂತ ಹೇಳಿ. ಹೇಳಿದ್ರೆ ಅವ್ರು ಏನು ಹೇಳ್ತಾರೆ? ಅವರು ಕೇವಲ ಓದಿದ್ದಾರೆ ನೀರೈತೆ ಅಂತ ಕಾಗದದಲ್ಲಿ. ನೀವು ಕುಡ್ದಿದ್ದೀರ? ನಾವು ಕುಡ್ದಿದ್ವಿ, ನೀವು ಓದಿದ್ದೀರ? ಹಾಂ, ಅವ್ರ ಜೊ ಓದಿದವ್ರು ನಾವು ಕೇಳಿದರೆ ನೀರು ಹೆಂಗೈತೆ, ಏನು ಏನು ಲಕ್ಷಣ ಹೇಳಿ, ಅವ್ರು ಹೇಳಬಲ್ಲರೇನು? ಹೇಳೋದಿಲ್ಲ. ಯಾಕಂದರೆ ಅವ್ರು ನೀರು ಕುಡ್ದೇ ಇಲ್ಲ. ನಮ್ಮನ್ನೇ ಕೇಳಿದ್ರೆ ನಾವು ಹೇಳ್ತೀವಿ ನೀರು ಸಿಹಿಯಾಗಿದೆ, ತಂಪಾಗಿದೆ, ಸ್ವಾದಿಷ್ಟವಾಗಿದೆ ನಾವಂತ ಉದಾಹರಣೆ ಹೇಳ್ತೀವಿ. ಇದೇ ತರಹ ದೇವರನ್ನು ನೋಡೋಕ್ಕಾಗೋದಿಲ್ಲ, ನಾನು ನೋಡಿಸೋಕ್ಕೂ ಆಗೋದಿಲ್ಲ. ಅನುಭವ ಮಾಡಿಕೊಳ್ಳಬೇಕು ಸ್ವತಃ. ನಮ್ಮ ಒಳಗಡೆ, ನಮ್ಮ ಘಟ ಒಳಗಡೆ, ನಮ್ಮ ಒಳಗಡೆ ಒಂದು ಅನುಭೂತಿ ಇದು. ಯಾರೋ ಹೇಳಿದ್ರೆ ಪರಮಾತ್ಮ ನಾನು ನಿಮ್ಗೆ ನೋಡಿಸ್ತೀವಿ, ನೋಡ್ಸೋಕ್ಕಾಗೋದಿಲ್ಲ. ಯಾರೋ ಹೇಳ್ತಾರೆ ಪರಮಾತ್ಮ ನಾನು ಕಾ ನಾನು ನೋಡಿದ್ದೀನಿ, ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ನೀವು ಯಾವಾಗ ತನಕ ನೀವು ನನ್ನ ಸ್ವಯಂ ಒಳಗಡೆ ಹೋಗಿ ನೋಡಿಲ್ಲ ಹೋ, ಆವಾಗ ತನಕ ನೀವು ಏನು ನಿರ್ಣಯ ಹೇಳೋಕೆ ಬರೋದಿಲ್ಲ. ನೀವು ಯಾವಾಗ ಒಂದು ದಿವಸ ಪರಮಾತ್ಮ ಅನುಭವ ಮಾಡ್ತೀರೋ ಆವತ್ತು ನೀವು ಮೌನವಾಗ್ತೀರಾ. ಮೌನ ಮೌನದ ಒಂದು ಸಂದೇಶ ಐತಿ ಇದು. ಪರಮಾತ್ಮಗೆ ಅನುಭೂತಿ ಮೌನ. ಪರಮಾತ್ಮನ ನೋಡಿದ ತಕ್ಷಣ ಮೌನ. ಮೌನ ಅಂದರೆ ಮಾತನಾಡ್ತಿಲ್ಲ ಹಂಗೆ ಮೌನ ಅಲ್ಲ. ಏನು ಒಳಗಡೆಯಿಂದ ಹೊರಗಡೆಯಿಂದ ಏನೇನು ವಿಚಾರ ಆಗ್ತದಲ್ಲ ಎಲ್ಲ ನಿಂತು ಹೋಗ್ಬಿಡ್ತದೆ. ಏನು ವಿಚಾರ ವಿಮರ್ಶೆ ಏನಿಲ್ಲ, ಮೌನ ಆಗೋಗ್ಬಿಡ್ತಾನೆ. ಇದ್ರ ಹೆಸರು ಮೌನ ಅಂತ. ಓಂ ಶ್ರೀ ಪರಮಾತ್ಮನೇ ನಮಃ.